ಒಂದು ಶತಮಾನದ ಸಮರ್ಪಣೆ, ನಿಸ್ವಾರ್ಥ ಸೇವೆ ಮತ್ತು ರಾಷ್ಟ್ರ ನಿರ್ಮಾಣದ ಅಖಂಡ ಸಂಕಲ್ಪ, ಇದು ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಪಯಣ. 1925ರಲ್ಲಿ ಡಾಕ್ಟರ್ ಕೇಶವ ಬಲಿರಾಮ್ ಹೆಗ್ಡೇವಾರ್ ಅವರು ನಾಗ್ಪುರದಲ್ಲಿ ಸ್ಥಾಪಿಸಿದ ಈ ಸಂಘಟನೆ ಕೇವಲ ಒಂದು ಸಂಸ್ಥೆಯಾಗಿ ಉಳಿಯಲಿಲ್ಲ. ಬದಲಾಗಿ ಇದು ರಾಷ್ಟ್ರೀಯತೆಯ ಆಧಾರದ ಮೇಲೆ ಸಮಾಜವನ್ನ ಸಂಘಟಿಸುವ, ವ್ಯಕ್ತಿತ್ವ ನಿರ್ಮಾಣ ಮಾಡುವ ಒಂದು ಬೃಹತ್ ಆಂದೋಲನವಾಗಿ ಬೆಳೆಯಿತು. ರಾಷ್ಟ್ರೀಯ ಏಕತೆ, ಸಮಾಜದಲ್ಲಿ ಸಾಮರಸ್ಯತೆ, ದೇಶಭಕ್ತಿ ಮತ್ತು ಶಿಸ್ತಿನ ಜೀವನ, ಇವು ಆರ್ಎಸ್ಎಸ್ನ ಮೂಲಭೂತ ಆಶಯಗಳು. ಸ್ವಯಂ ಸೇವಕರು ದೇಶದ ಯಾವುದೇ ಮೂಲೆಯಲ್ಲಿ ಸಂಕಷ್ಟ ಬಂದಾಗ ಜಾತಿ, ಧರ್ಮ ಭೇದವಿಲ್ಲದೆ ಸೇವೆಗೆ ನಿಲ್ಲುತ್ತಾರೆ. ಅದು ಪ್ರವಾಹವಿರಲಿ, ಭೂಕಂಪವಿರಲಿ ಅಥವಾ ಕೋವಿಡ್ನಂತಹ ಸವಾಲುಗಳಿರಲಿ, ನಿರಂತರವಾಗಿ ರಾಷ್ಟ್ರದ ಹಿತವೇ ನಮ್ಮ ಪರಮ ಗುರಿ ಎಂದು ನಂಬಿ ಕಟ್ಟಿಬದ್ಧರಾಗಿ ಸೇವೆ ಸಲ್ಲಿಸುತ್ತಿರುವ ಸ್ವಯಂ ಸೇವಕರೇ ಆರ್ಎಸ್ಎಸ್ನ ಶಕ್ತಿ. 100 ವರ್ಷಗಳ ಈ ಐತಿಹಾಸಿಕ ಪಯಣದಲ್ಲಿ ಭಾರತದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ತನ್ನ ಗುರುತು ಮೂಡಿಸಿರುವ ರಾಷ್ಟ್ರೀಯ ಸ್ವಯಂಸೇವಕ ಸಂಘಕ್ಕೆ ಶತಮಾನೋತ್ಸವದ ಶುಭಾಶಯಗಳು. ರಾಷ್ಟ್ರ ಸೇವೆಯಲ್ಲಿ ಮತ್ತಷ್ಟು ಬದ್ಧತೆಯೊಂದಿಗೆ ಮುನ್ನಡೆಯೋಣ.